ಚೆನ್ನಾಗಿದೆ, ಅತ್ಯುತ್ತಮವಾದ ಚಲನಚಿತ್ರ, ತುಂಬಾ ಚೆನ್ನಾಗಿದೆ.
ಹೇಗೆ ಇಷ್ಟ ಆಯ್ತು ಸರ್?
ಎಲ್ಲ ಇಷ್ಟ ಆಯ್ತು, ಸಂಗೀತನೂ ಇಷ್ಟ ಆಯ್ತು, ಚಿತ್ರ ತೆಗೆದಿರೋದು ತುಂಬಾ ಇಷ್ಟ ಆಯ್ತು. ಪೌರಾಣಿಕ ಚಲನಚಿತ್ರ ತುಂಬಾ ಚೆನ್ನಾಗಿ ತೆಗೆದಿದ್ದಾರೆ. Thank you.
ಪುರಂದರದಾಸನ ಎದುರುಗಡೆ ನೋಡಿದಂಗೆ ಆಯ್ತು.
ತುಂಬಾ ಚೆನ್ನಾಗಿ ಬಂದಿದೆ. ಚಿತ್ರೀಕರಣ ಎಲ್ಲ ಬಹಳ ಚೆನ್ನಾಗಿತ್ತು.
ಬನ್ನಿ.
ತುಂಬಾ ಜನಗಳು ನೋಡ್ಬೇಕು ಅಂತ ನಾನು ಎಲ್ಲರಿಗೂ ಕೇಳ್ಕೊತೀನಿ.
ಹೇಗೆ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸಿನಿಮಾದಲ್ಲಿ ಹಾಡುಗಳು ತುಂಬಾ ಚೆನ್ನಾಗಿತ್ತು. ವಿದ್ಯಾಭೂಷಣ್ ಆಕ್ಟಿಂಗ್ ತುಂಬಾ ಚೆನ್ನಾಗಿತ್ತು. It was wonderful.
ತುಂಬಾ ಚೆನ್ನಾಗಿದೆ ಮೂವಿ. ಹಾಡುಗಳೆಲ್ಲವೂ ನಾವು ತುಂಬಾ ಚಿಕ್ಕ ವಯಸ್ಸಿನ ಕೇಳಿದ ಹಾಡುಗಳು, ನಮ್ ತಾಯಿದೆ ಎಲ್ಲ ಜ್ಞಾಪಕ ಬರ್ತದೆ. ಆ, ಆಮೇಲೆ ಆ ಕಾಲದಂಗೆಲ್ಲ ಎಲ್ಲೂ ಮಾಡರ್ನ್ ಆಗಿ ಎಲ್ಲೂ ಬಂದಿಲ್ಲ. ತುಂಬಾ ನೀಟಾಗಿ ತೆಗೆದಿದ್ದಾರೆ, ತುಂಬಾ ಇಷ್ಟ ಆಯ್ತು. ಹ್ಮ್ ಎಲ್ರಿಗೂ ಹೇಳೋಣ, ಎಲ್ರು ಬನ್ನಿ ಅಂತ ಈ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ ಉಳಿಸೋಣ.
ಆ, ಇದು ಮನೋವಿಶುದ್ಧೈ ಚರಿತಾನುವಾದ ಅಂತ ದೊಡ್ಡವ್ರ ಚರಿತ್ರೆ ನಮಗೆ ಮನಸ್ಸು ಪಾವನವಾಗ್ತಕ್ಕಂಥದ್ದು. ಯಾಕಂದ್ರೆ ಎಷ್ಟೋ ಸಲ ನಾವು ಹೆಂಗ್ ಜೀವನ ಮಾಡ್ಬೇಕು ಅಂತಕ್ಕಂಥದ್ದು ಬಹಳ ಕನ್ಫ್ಯೂಸಿಂಗ್ ಆಗಿರುತ್ತೆ ಈ ಒಂದು ಪ್ರಪಂಚದಲ್ಲಿ. ಅದರಿಂದ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳೋ ತರ ಯದ್ಯದಾಚರಂತಿ ಶ್ರೇಷ್ಠ ತತ್ತತೆ ಇವತರೋ ಜನ ಅಂತ ದೊಡ್ಡವರ ಆಚರಣೆ ನೋಡಿ ಎಷ್ಟೋ ಉತ್ಸುಕರಾಗ್ತೀವಿ. ಆ ಸಂಗೀತ ಮಿಶ್ರಿತವಾಗಿರ್ತಕ್ಕಂಥದ್ರಿಂದ ಮನೋ ಒತ್ತಡ, ಸ್ಟ್ರೆಸ್ ನಾನಾ ಪ್ರಕಾರವಾಗಿರ್ತಕ್ಕಂಥದ್ದು ಈಸಾಗತ್ತೆ. ಈ ಲೌಕಿಕ ಪ್ರಪಂಚದಲ್ಲಿ ದಿನನಿತ್ಯದಲ್ಲಿ ಸಾಕಷ್ಟು ಕಡೆ ಹೊರಗೋಗಿರ್ತೀವಿ. ಇದು ಬಂದ್ರೆ ಬಹಳ ಮೈಂಡ್ ರಿಫ್ರೆಶಿಂಗು, ಮಾನಸಿಕ ಒತ್ತಡ ಬಹಳ ಕಡಿಮೆ ಆಗುತ್ತೆ. ಈ ತರ ಸಾಕಷ್ಟು ಮೂವಿಗಳು ಬಂದ್ರೆ ಒಂದು ಮಾರ್ಗದರ್ಶಕವಾಗಿರುತ್ತೆ, ಮನಃಶುಚಿನೂ ಆಗತ್ತೆ, ಬಹಳಷ್ಟು ಜನಗಳಿಗೆ ತಾರಕವಾಗಿರ್ತಕ್ಕಂಥ ರೀತಿಯಲ್ಲಿ ಆಗತ್ತೆ. ಧನ್ಯವಾದಗಳು.
ವಿದ್ಯಾಭೂಷಣ ಅವರ ನಟನೆ ಅದ್ಭುತವಾಗಿದೆ. ಅವರ ಗಾಯನ ತುಂಬಾ ಚೆನ್ನಾಗಿದೆ. ಹಾಗೆ ಪುರಂದರದಾಸರ ಕತೆ ನೋಡ್ಬೇಕು, ತಿಳ್ಕೋಬೇಕು. ಈ ತರ ಈ ತರಹ ಸಿನಿಮಾಗಳು ಬರ್ಬೇಕು. ಇವತ್ತಿನ ಜನಕ್ಕೆ ಬರ್ಲೇಬೇಕು, ನೋಡ್ಲೇಬೇಕು. ಹರೇ ಕೃಷ್ಣ.
ತುಂಬಾ ಉತ್ತಮವಾದ ಚಿತ್ರ. ಹದಿನೈದು ಶತಮಾನ ಹಿಂದಿನ ಸುದ್ದಿ ವಿಚಾರಗಳನ್ನು, ಆಚಾರಗಳನ್ನು ಇನ್ನ ಇಲ್ಲಿ ವರ್ಷಕ್ಕೆ ತಂದು ಇವತ್ತು ಪೀಳಿಗೆ ತೋರಿಸಿದ್ದಾರೆ. ಪ್ರತಿಯೊಬ್ಬರು ನೋಡುವಂತ ಚಿತ್ರ, ಒಳ್ಳೆ ಮೆಸೇಜ್, ವಿದ್ಯಾವಂತರಿಗೆ ನೋಡೋದು, ಜನಗಳಿಗೆ ಇಷ್ಟು ಒಂದು ಒಳ್ಳೆ ಗೌರವ ಕೊಡೋದು ಮತ್ತು ಏನ್ ಮುಂದೆ ಏನ್ ಮಾಡ್ಬೇಕು ಅನ್ನೋದಕ್ಕೆ ಒಂದು ಒಳ್ಳೆ ಚಿತ್ರ ಮೆಸೇಜ್ ಕೊಟ್ಟಿದ್ದಾರೆ. ಸಿ ಡೈರೆಕ್ಟರ್ಗೆ ಹ್ಯಾಟ್ಸ್ ಆಫ್. ಒಳ್ಳೆ ಚಿತ್ರ, ಪ್ರೇಕ್ಷಕರು ಪ್ರತಿಯೊಬ್ಬರು ನೋಡಿ ಈ ಚಿತ್ರನ ಮತ್ತು ವಿಷಯ ತಿಳಿಸಿ ಎಲ್ಲರಿಗೂ ಅಂತೇಳಿ ತಮ್ಮ ಸಲಹೆ ಪ್ರಾರ್ಥನೆ.
ಚೆನ್ನಾಗಿತ್ತು. ಮತ್ತೆ ಲೌಕಿಕ ಜೀವನಕ್ಕೂ ಪಾರಮಾರ್ಥಿಕಕ್ಕೂ ತುಂಬಾ ಆ, ಇದಾಗಿ ಮೂಡಿ ಬಂದಿದೆ ಚೆನ್ನಾಗಿ. ಮತ್ತೆ ಪುರಂದರದಾಸರ ಎಲ್ಲಾ ಕೀರ್ತನೆಗಳು ತುಂಬಾ ಚೆನ್ನಾಗಿ ಹಾಡಿದ್ದಾರೆ ಗುರುಗಳು. ಮತ್ತೆ ಡೈರೆಕ್ಷನ್ ತುಂಬಾ ಚೆನ್ನಾಗಿದೆ. ಸೀನ್ರಿ ಅಂತೂ ಸೂಪರ್ ಆಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಪೂರಕವಾಗಿದೆ. ಈ ನಿಜ ಜೀವನದಲ್ಲಿ ಅಳ ಅಳವಡಿಸ್ಕೋಬೇಕಾದ ಕೆಲವು ಸಂಗತಿಗಳು ಹ್ಮ್, ಎಲ್ಲ ತುಂಬಾ ಚೆನ್ನಾಗಿದೆ.
ಸರಿ,
ತುಂಬಾ ಚೆನ್ನಾಗಿದೆ. ವಿದ್ಯಾಭೂಷಣರ ಆಕ್ಟಿಂಗ್ ಮತ್ತೆ ಅವರ ಸಂಗೀತ ತುಂಬಾ ಇಂಪಾಗಿದೆ. ಆ ಕಾಲಕ್ಕೂ ಇದು ನಮ್ಮ ಬೇರೆ ಲೋಕಕ್ಕೆ ಒಯ್ಯುತ್ತೆ. ತುಂಬಾ ಚೆನ್ನಾಗಿ.
ಅತ್ಯದ್ಭುತವಾದ ಚಿತ್ರ, ನಮ್ಮ ಮನಸ್ಸಿಗೆ ತುಂಬಾ ಸಂತೋಷವನ್ನ ತಂದಂತ ಚಿತ್ರ. ಮಾಡಿರೋದು ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಬಹಳ ಸಂತೋಷ ಆಯ್ತು. ಅವರಿಗೆ ಭಗವಂತ ಇನ್ನೂ ಹೆಚ್ಚಾಗಿ ಇಂತಹ ಅನೇಕ ಚಿತ್ರಗಳನ್ನು ಮಾಡೋ ಶಕ್ತಿ ಕೊಡ್ಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಡೈರೆಕ್ಷನ್, ಫೋಟೋಗ್ರಫಿ ಎಲ್ಲ ತುಂಬಾ, ಲೊಕೇಶನ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಂಥದ್ದು ಆಮೇಲೆ ವಿದ್ಯಾಭೂಷಣ್ ಹಾಡು ತುಂಬಾ ಕಿವಿಗೆ ಇಂಪಾಗಿತ್ತು. ಅದನ್ನ ಎಷ್ಟ್ ಸತಿ ಕೇಳಿದ್ರು ಮರೆಯದೇ ಇರುವಂತಹದ್ದು ಹಾಡು, ಕೇಳ್ಬೇಕು ಅಂತ ಇರೋದು ತುಂಬಾ ಚೆನ್ನಾಗಿದೆ. ಎಲ್ಲರೂ ನೋಡ್ಬೇಕಂತ.
Let Girish make many, many more uh, Dasa's uh, pictures and let the world know, entire world.
ಚೆನ್ನಾಗಿ ಬಂದಿದೆ, ಎಲ್ಲರೂ ಚೆನ್ನಾಗಿ ಪಾರ್ಟ್ ಮಾಡಿದ್ದಾರೆ.
ತುಂಬಾ ಚೆನ್ನಾಗಿತ್ತು. ನೋಡ್ಬೇಕಾಗಿರೋ ಮೂವಿ, ಕನ್ನಡಿಗರು ಈ ಮೂವಿ ನೋಡ್ಬೇಕು.
ತುಂಬಾ ಈ ಆಧುನಿಕ ಯುಗದಲ್ಲಿ ತುಂಬಾ ಚೆನ್ನಾಗಿತ್ತು, ಒಂದು ನಮ್ಗೊಂದು ವಿಶೇಷವಾಗಿದೆ ಅಂತ ಅನ್ನಿಸ್ತು ಪಿಕ್ಚರ್ ತೆಗ್ದಿರೋದು.
ನೈಸ್ ನೈಸ್ ಮೂವಿ, ತುಂಬಾ ಚೆನ್ನಾಗಿತ್ತು.
ಚೆನ್ನಾಗಿದಪ್ಪ, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿತ್ತು ಚಿತ್ರ. ಎಲ್ಲರಿಗೂ ತುಂಬಾ ಭಕ್ತಿ ಭಾವ ಭಾವ ಇನ್ನೂ ಹೆಚ್ಚಿಸಿತ್ತು ನಮ್ಗೆ. ಹಾಡುಗಳು ತುಂಬಾ ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿತ್ತು. ಪುರಂದರ ದಾಸರ ಹಾಡು ಕೇಳಿ ತುಂಬಾ ಖುಷಿ ಆಯ್ತು. ಆ ಚಿತ್ರ ಹಂಪೆ ಸ್ಟಾರ್ಟಿಂಗ್ ನಲ್ಲಿ ಹಂಪೆ ತೋರಿಸಿ ನಮ್ಗೆ ಒಂಥರ ಪಾಸಿಟಿವ್ ಎನರ್ಜಿ ಫೀಲ್ ಆಯ್ತು. ಹಾಗಾಗಿ ಕತೆ ಅವ್ರದ್ದು ಒಂದು ದಿನದ ದಿನಚರಿ ನೋಡಿ ತುಂಬಾ ಚೆನ್ನಾಗಿದೆ. ಗಿರೀಶ್ ಅವರು ಇದೇ ರೀತಿ ಇನ್ನು ಹತ್ತಾರು ಸಿನಿಮಾ ಮಾಡ್ಲಿ ಅಂತ ಕೇಳ್ಕೊತೀನಿ.
ವಿದ್ಯಾಭೂಷಣ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿತ್ತು. ಗಿರೀಶ್ ಅವರಿಗೆ ಒಳ್ಳೇದಾಗ್ಲಿ ಅಂತ ದೇವರನ್ನ ಪ್ರಾರ್ಥನೆ ಮಾಡ್ತೀನಿ.
ತುಂಬಾ ಚೆನ್ನಾಗಿತ್ತು, ಎಲ್ಲರೂ ನೋಡ್ಲಿ ಅಂತ.
ಮಾತಾಡಿ.
Excellent movie, excellent direction by Girish. ಅದರಲ್ಲೂ ವಿದ್ಯಾಭೂಷಣ್ ಅಂತ ಅಭಿನಯ ಮಾಡ್ಸಿದಾರಲ್ಲ, ಅದು ಮಾತ್ರ ಅದ್ಭುತ ಅಭಿನಯ ಅವ್ರದ್ದು. So the best selection of Mister Vidyabhushan ಆ ಪಾತ್ರಕ್ಕೆ ಹಾಕೊಂಡ್ರು. Very nice. So ತುಂಬಾ ಯಶಸ್ಸಾಗ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಿ.
ನಾವು ಈ ಸಿನಿಮಾದಲ್ಲಿ ವಿದ್ಯಾಭೂಷಣ್ ಅವ್ರನ್ನ ನೋಡ್ಲಿಲ್ಲ, ಪುರಂದರದಾಸರನ್ನ ಜೀವಂತವಾಗಿ ನೋಡಿದಷ್ಟು ಆನಂದ ಆಯ್ತು ನಮ್ಗೆ. ಬಹುಶಃ ನಮ್ಮ ನಾವು ನೋಡಿದ್ರೆ ಆ ಜನ್ಮದಲ್ಲಿ ನಮಗ್ ಜ್ಞಾಪಕ ಇರಲ್ಲ, ಆದ್ರೆ ಈ ಜನ್ಮದಲ್ಲಿ ಪುರಂದರದಾಸರ ಸಾಕಾರ ದರ್ಶನ ಮಾಡಿಕೊಟ್ಟ ವಿದ್ಯಾಭೂಷಣರಿಗೆ ನಮ್ಮ ಅನಂತ ಅನಂತ ವಂದನೆಗಳು. ಈ ತರದ ಇನ್ನು ದಾಸಶ್ರೇಷ್ಠರ ಪರಂಪರೆಯನ್ನ ಜನಗಳಿಗೆ ತೋರಿಸ್ಲಿ ಅಂತ ನಾವು ರಿಕ್ವೆಸ್ಟ್ ಮಾಡ್ಕೋತೀವಿ. Thank you.
ತುಂಬಾನೇ ಚೆನ್ನಾಗಿತ್ತು ಮೂವಿ. ಆಕ್ಚುಲಿ ಫಿಫ್ಟೀನ್ ಸೆಂಚುರಿಗೆ ಹೋಗ್ ಬಂದಂಗಾಯ್ತು, ಅಷ್ಟು ಚೆನ್ನಾಗಿತ್ತು ವಿಡಿಯೋಗ್ರಫಿ, ಇದು ಸೆಟಪ್ ಎಲ್ಲ. ವಿದ್ಯಾಭೂಷಣ್ರಂತೂ ವಿದ್ಯಾಭೂಷಣ್ ಅಂತೂ ಅನಿಸ್ಲೇ ಇಲ್ಲ, ಪುರಂದರದಾಸರನ್ನೇ ನೋಡ್ದಂಗಾಯ್ತು. ಆ, ಗಿರೀಶ್ ಅವ್ರಿಗೂ ತುಂಬಾ ಹೇಳ್- ಹೇಳ್ಬೇಕು, ಕಂಗ್ರಾಚುಲೇಷನ್ಸ್ ಹೇಳ್ಬೇಕು ಇಂಥ ಮೂವಿ ತಂದಿದ್ದಕ್ಕೆ. ಈ ತರದ್ದು ತುಂಬಾ ಮೂವಿ ಬರ್ತಾ ಇರ್ಲಿ ಅಂತ ನಾವು ಕೇಳ್ಕೊತೀವಿ. ಟೋಟಲ್ ಫಿಫ್ಟೀನ್ ಸಿಕ್ಸ್ಟೀನ್ ಸಾಂಗ್ಸ್ ಇದೆ.
Wonderful movie, good choreography and very nice direction. Acting, we cannot say it's not acting, it's actually living the life of Purandaradasa. So it was a wonderful experience. May many more such movies come.
ಅದ್ಭುತ. ಅವರ ಗಾಯನ ಸುಂದರವಾಗಿದೆ. ಅದನ್ನ ರೆಕಾರ್ಡ್ ಮಾಡಿ ನಾನು ಪ್ರತಿದಿನ ಕೇಳಬೇಕು ಅನಿಸ್ತಾ ಇದೆ. ಬಹಳ ಚೆನ್ನಾಗಿದೆ.
ನಮ್ಮೆಲ್ಲ ಹದಿನೈದನೇ ಶತಮಾನಕ್ಕೆ ಕರ್ಕೊಂಡೋಗಿದ್ರು. ತುಂಬಾ ಚೆನ್ನಾಗಿದೆ. ಗಿರೀಶ್ ಅವ್ರಿಗೆ ತುಂಬಾ thanks ಹೇಳ್ಬೇಕು. ದಾಸರು ದಿನಚರಿ ಹೇಗಿರತ್ತೆ ಅಂತ ನಾವೆಲ್ಲ ತಿಳ್ಕೊಂಡಿದ್ದಾಯ್ತು ಹದಿನೈದನೇ ಶತಮಾನಕ್ಕೆ ಹೋಗಿ. ಹಾಗಾಗಿ thanks.
ತುಂಬಾ ವಿಭಿನ್ನವಾಗಿದೆ, ವಿನೂತನವಾಗಿದೆ. First of its kind should not be last of its kind. We pray for that.
ನಮಸ್ಕಾರ, ನಮಸ್ಕಾರ. ದಾಸರೆಂದರೆ ಪುರಂದರ ದಾಸರಯ್ಯ ಅಂತ ಹೇಳಿ ಕರೆಸ್ಕೊಂಡಿದ್ದಂಥವ್ರು ಪುರಂದರ ದಾಸರು ತಮ್ಮ ಗುರುಗಳಿಂದಾನೆ. ಇವತ್ತಿನ ದಿವಸ ನಾವು ಅವರನ್ನ ನಿಜವಾಗಿ ನೋಡ್ದಂಗಾಯ್ತು ವಿದ್ಯಾಭೂಷಣರ ರೂಪದಲ್ಲಿ. ಹದಿನಾರನೇ ಶತಮಾನದಲ್ಲಿ ನಾವೆಲ್ಲ ಹೀಗೆ ಹೋಗಿ ತೇಲಿ ಬಂದ್ವಿ ಅನ್ನೋ ಹಂಗೆ ಅನಿಸ್ತಾ ಇದೆ. ಹೀಗೆ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಜನ ಬಂದೆಲ್ಲ ಕೂಡ ಇವ್ರಿಗೆ ಪ್ರೋತ್ಸಾಹ ಕೊಡ್ಬೇಕಂತ ಕೇಳ್ಕೊಂತೀನಿ. ಒನ್ಸ್ ಅಗೇನ್ ಗಿರೀಶ್ಗೆ thanks.
ಎಲ್ಲರಿಗೂ ಅಭಿನಂದನೆಗಳು. ತುಂಬಾ ಚೆನ್ನಾಗಿತ್ತು. ಎಷ್ಟ್ ಸಲ ನೋಡಿದ್ರು ಬೇಜಾರಾಗಲ್ಲ, ಅಷ್ಟು ತುಂಬಾ ಚೆನ್ನಾಗಿತ್ತು.
ಚಿತ್ರ ನಿರ್ದೇಶನ ಎಲ್ಲ ತುಂಬಾ ಚೆನ್ನಾಗಿದೆ. ಹಾಡುಗಳು ಬಹಳ ಚೆನ್ನಾಗಿದೆ. ಹಿಂದೆ ಹೋಗಿ ನಾವು ಪುರಂದರದಾಸರ ಜೊತೆಗೆ ಇದ್ದೇವೆ ಅನ್ನೋಷ್ಟು ಸಂತೋಷವಾಗಿದೆ. ಗಿರೀಶ್ ನಾಗರಾಜ್ಗೆ ದೇವರು ಒಳ್ಳೇದು ಮಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ.
ತುಂಬಾ ಚೆನ್ನಾಗಿತ್ತು. ಶಬ್ದಗಳೇ ಸಾಲುತ್ತಿಲ್ಲ ಹೇಳಲಿಕ್ಕೆ, ಬಹಳ ಚೆನ್ನಾಗಿತ್ತು.
ಹರೇ ಶ್ರೀನಿವಾಸ. ಗಿರೀಶ್ ನಾಗರಾಜ್ ಅವರಿಗೆ thanks, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಅದ್ಭುತವಾದಂತಹ ನಿರ್ದೇಶನ, ತುಂಬಾ ಕೊರಿಯೋಗ್ರಫಿ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ.
ಹ್ಮ್ ಚೆನ್ನಾಗಿತ್ತು.
ಹರೇ ಶ್ರೀನಿವಾಸ.
ಅದೇ ಪುರಂದರ ದಾಸರ ಕಾಲಕ್ಕೆ ಹೋಗಿ ಬಂದಂತಾಯ್ತು, ಚೆನ್ನಾಗಿತ್ತು.
ಇಲ್ಲಿ ಬಂದ ಪ್ರತಿಯೊಂದು ಕೀರ್ತಿಗಳು ತುಂಬಾ ಅರ್ಥಬದ್ಧವಾಗಿದೆ. ಸಾಕ್ಷಾತ್ ಪುರಂದರದಾಸರು ನೋಡ್ದಂಗಾಯ್ತು. ವಿದ್ಯಾಪುರದ ಭೂಷಣ ಹಾಕೊಂಡು ನಿಜವಾಗ್ಲು ನಮ್ಗೆ ಎಲ್ಲರೂ ಒಳ್ಳೆ ಸ್ಫೂರ್ತಿ ಬಂತು. ಇನ್ನು ಹೆಚ್ಚ ಹೆಚ್ಚು ಹೆಚ್ಚಾಗಿ ಈ ತರ ಚಿತ್ರಗಳು ಬರಲಿ ಅಂತ ಅಂದ್ಬಿಟ್ಟು ಆಶಿಸ್ತೀವಿ. ಧನ್ಯವಾದ.
ಇದು ಪುರಂದರದಾಸರ ದಿನಚರಿ ಸಿನಿಮಾ ಬಹಳ ತುಂಬಾ ಚೆನ್ನಾಗಿದೆ. ಇದೇ ತರ ಗಿರೀಶ್ ನಾಗರಾಜ್ ಅವರಿಗೆ ಆಯುಷ್, ಆರೋಗ್ಯ, ಒಳ್ಳೆ ಬುದ್ಧಿಶಕ್ತಿ ಕೊಟ್ಟು ಇದೇ ತರ ಸಿನಿಮಾನ ತೆಗಿತಾ ಇರ್ಲಿ ದಾಸರುಗಳು. ನಾವು ಸಂತೋಷ ಬಂದ್ ನೋಡ್ತೀವಿ. ಟೈಮ್ ಹೋಗಿದ್ದೇ ಗೊತ್ತಾಗ್ಲಿಲ್ಲ. ದೇವ್ರು ಒಳ್ಳೇದ್ ಮಾಡ್ಲಿ. ಸಿನಿಮಾ ಬಹಳ ಚೆನ್ನಾಗಿದೆ.
ಮೂವಿ ತುಂಬಾ ಚೆನ್ನಾಗಿದೆ. ಅವ್ರ ತಂದೆ ಆಸೆಯಂತೆ ಮಗ ಅದನ್ನ ಪೂರ್ತಿ ಮಾಡಿದ್ದಾರೆ. ಅವ್ರ ತಂದೆ ಹಾಗೆ ಸಣ್ಣ ಇದಾಗಿದ್ದಾಗ ದಾಸರಾಗಿ ಮನೆ ಮನೆ ಭಿಕ್ಷೆಗೆ ಹೋಗ್ತಿದ್ರು. ನಾವು ಅವ್ರ ಜೊತೆಗೆ ಹೋಗ್ತಿದ್ವಿ. ಮಗ ಹಾಗೆ ಅದನ್ನ ಪೂರ್ತಿ ಮಾಡಿದ್ದಾರೆ. ಇನ್ನು ಜನ ಬಂದು ಅವ್ರಿಗೆ ಸಹಕಾರ ಕೊಡ್ಬೇಕು. ಮೂವಿ ತುಂಬಾ ಗುಡ್. ನಮ್ಗೆ ಗೊತ್ತೇ ಆಗಿಲ್ಲ ಟೂ ಅವರ್ಸ್ ಆಗಿದ್ದು. ತುಂಬಾ ಖುಷಿ ಆಗ್ತಿದೆ. ಹಿಂದಿನ ಕಾಲದಲ್ಲಿ ಹೆಂಗೆ ಜನ ಇದ್ರು ಅಂತ ಈ ಮೂವಿ ನೋಡಿ ನಾವು ತಿಳ್ಕೊಬಹುದು. ದಾಸರು ಇಷ್ಟೆಲ್ಲ ಕಷ್ಟಪಟ್ಟು ನಮ್ಮನ್ನ ಈ ತರ ಹಿಂದೂ ಕುಲಕ್ಕೆ ಒಂದು ಗೌರವ ತಂದಿದ್ದಾರೆ ಅಂತ. ತುಂಬಾ ಚೆನ್ನಾಗಿದೆ. ಧನ್ಯವಾದ.
ನಮಸ್ಕಾರ.
ಇವತ್ತಿನ ಸಿನಿಮಾ ಹರಿದಾಸರ ದಿನಚರಿ ತುಂಬಾನೇ ಚೆನ್ನಾಗಿತ್ತು, ಅರ್ಥಪೂರ್ಣವಾಗಿತ್ತು ಅದು. ಪುರಂದರದಾಸರು ನಾವಂತೂ ಯಾರು ನೋಡಿಲ್ಲ, ಆದ್ರೆ ಅವ್ರು ಹೇಗೆ ಜೀವನ ನಡೆಸಿದ್ರು, ಹೇಗೆ ಅವ್ರಿಗೆ ದೇವರು ನೋಡಿದಾಗ ಹಾಡು ಹಾಡೋದು ನಮ್ಮ ಮನಸ್ಸಿಂದ ಹೇಗೆ ಬಂತು ಅವ್ರಿಗೆ, ಅವರ ಭಕ್ತಿ ಹೇಗೆ ಹೊರಗ್ ಬಂದು ಹಾಡನ್ನ ಹಾಡಿ ಎಲ್ರನ್ನೂ ಜನರಿಗೆ ತಲುಪೋ ಹಾಗೆ ಮಾಡಿದ್ರು. ಅದನ್ನ ತುಂಬಾ ಚೆನ್ನಾಗಿ ಸೆರೆ ಹಿಡಿದು ತೋರ್ಸ್ಕೊಟ್ಟಿದ್ದಾರೆ ಗಿರೀಶ್ ಅವರು. ಅವ್ರಿಗೆ ಧನ್ಯವಾದಗಳು.
ತುಂಬಾ ಚೆನ್ನಾಗಿ ಬಂದಿದೆ ಹರಿದಾಸರ ದಿನಚರಿ. ಅದ್ರಲ್ಲಿ ಎಲ್ಲಾ ಪಾತ್ರವರ್ಗಗಳು ತುಂಬಾ ಚೆನ್ನಾಗಿ ಅಭಿನಯಿಸಿದ್ದಾರೆ. ಮತ್ತೆ ನಾವು ಎಲ್ಲ ಆ ಪೂರ್ವ ಕಾಲಕ್ಕೆ ಹೋದಂತ ಭಾವನೆ ಮೂಡ್ತು ಎರಡು ಗಂಟೆಗಳು. ಮತ್ತೆ ಹಾಡುಗಳೆಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಆಡಿಸಿದಳು ಯಶೋದೆ ತುಂಬಾ ನಮ್ಗೆ ಗುನ್ಗುನ್ಸೋಗೆ ಹೇಳಿ ಮಾಡಿದ್ದಾರೆ. ತುಂಬಾ thank you.
Hare Krishna. ಬಹಳ ಸಂತೋಷ ಆಗ್ತಿದೆ. ಬಹಳಷ್ಟು ಮಂದಿ ಬಂದು ಫುಲ್ ಹೌಸ್ ಆಗೈತಿ ಇವತ್ತು. ಮಂತ್ರಿ ಮಾಲ್ ಐನಾಕ್ಸ್ ಅಲ್ಲಿ ಇದೀವಿ. ಈಗ ತಾನೇ ಶೋ ಮುಗ್ದಿದೆ. ಎಲ್ಲರೂ ಅವರ ಅಭಿಪ್ರಾಯಗಳನ್ನು ಹಂಚ್ಕೊಂಡಿದ್ದಾರೆ. ಆ, ಮಾತುಗಳಲ್ಲಿ ಹೇಳಕ್ಕಾಗಲ್ಲ, ಎಲ್ಲರ ಕಣ್ಣಲ್ಲೂ ನೀರು ತುಂಬಿಕೊಂಡಿತ್ತು. ಇಷ್ಟೇ ನಮಗೆ ಬೇಕಿದ್ದಿದ್ದು. ಏನು ಅಂದ್ರೆ ಆ ಶತಮಾನಕ್ಕೆ ಕರ್ಕೊಂಡು ಹೋಗೋ ಪ್ರಯತ್ನ ಇತ್ತಲ್ಲ, ಅದಾಗಿದೆ. ಎಲ್ಲರಿಗೂ ಅದು ಆ, ಆ ಭಾಸವಾಗಿದೆ. ಹದಿನೈದನೇ ಶತಮಾನದಲ್ಲಿ ಇದ್ದು ಒಂದ್ ಎರಡು ಗಂಟೆ ಆಚೆ ಬಂದಿದ್ದಾರೆ. ಯಾರು ಅವರು ಮೊಬೈಲ್ ಫೋನ್ಗಳನ್ನು ಯೂಸ್ ಮಾಡಲಿಲ್ಲ. That was the best part. So I am very happy. Karigiri films ವತಿಯಿಂದ ಬಂದಂತ ಹರಿದಾಸರ ದಿನಚರಿ finally it is out today. So we have got wonderful success. First show ಆಗಿದೆ ಮಂತ್ರಿ ಮಾಲ್ ಅಲ್ಲಿ, ಇಲ್ಲಿ ಮಲ್ಲೇಶ್ವರಂ, ಬೆಂಗಳೂರು. ಉಡುಪಿಲಿ ಆಗ್ತಿದೆ, ಮೈಸೂರಿನಲ್ಲಿ ಆಗ್ತಿದೆ. So I am very happy that it is taken a wonderful start. It was a housefull show. So along with that ನಾನು ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ. ಎಲ್ಲ ತಾಂತ್ರಿಕ ವರ್ಗದವರು, ನಮ್ಮ ಸಿನಿಮಾಲ್ಲಿ ಕೆಲಸ ಮಾಡಿದಂತ ಸಿನಿಮಾಟೋಗ್ರಾಫರ್ ಹರಿ, ಎಡಿಟರ್ ಸುಹಾಸ್, ಆಮೇಲೆ ಮೆಜಿಷಿಯನ್ ರೋಣದ ಬಕೇಶ್, who has wonderfully done the background score. ಎಲ್ಲ ತಾಂತ್ರಿಕ ವರ್ಗದವ್ರಿಗೂ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಯಾರಾದ್ರೂ ಹೆಸರು ಬಿಟ್ಟಿದ್ರೆ ದಯವಿಟ್ಟು ಕ್ಷಮಿಸಿ. On top of everything, last but not least, ನನ್ನ ಪ್ರೀತಿಯ ವಿದ್ಯಾಭೂಷಣರು ಅವರು ಪುರಂದರದಾಸರಾಗಿ ಮಾಡಿರೋದು it's irreplaceable. ಯಾರು ಆ ಸ್ಥಾನ ತುಂಬಕ್ಕಾಗಲ್ಲ, ಅಷ್ಟು ಸೊಗಸಾಗಿ ಮಾಡಿದ್ದಾರೆ. ಎಲ್ಲರೂ ಅವರನ್ನ ಕಣ್ತುಂಬಿಕೊಂಡಿದ್ದಾರೆ. ಧನ್ಯವಾದಗಳು.